ತುಂಬ ಮಿರಾಕಲ್ ಚೇಂಜಸ್ ಇದೆ. ಎಜುಕೇಷನ್ ಲೈಕ್ ಡ್ರಾಪ್ಔಟ್ ಆಗಿತ್ತು ನಂದು. ಆಲ್ ಆಫ್ ಎ ಸಡನ್ ಬಂದು ಇಲ್ಲಿ ಕಟ್ಟಿದ ಮೇಲೆ, ಕಾಯಿ ಬೇಡ್ಕೊಂಡ್ಮೇಲೆ, ಸೊ ಎಜುಕೇಷನ್ನು ಕಂಟಿನ್ಯೂ ಮಾಡ್ತಿದ್ದೀನಿ. ಇಂಜಿನಿಯರಿಂಗ್ ಮಾಡ್ತಿದ್ದೀನಿ ನಾನು. ಆಫ್ಟರ್ 8 ಇಯರ್ಸ್ ಆದಮೇಲೆ ನಾನು ಇಂಜಿನಿಯರಿಂಗ್ ಮಾಡ್ತಿರೋದು. So it is all like it is not easy ಅಲ್ವಾ?
ಶುರು ಮಾಡಿ ಒಂದು 4-5 ವಾರ ಆದಮೇಲೆ ನಮಗೆ ಒಳ್ಳೆ ಫಲ ಸಿಕ್ತು.
ಇದು 12ನೇ ವಾರ. ನನ್ನ ಮನೇಲಿ ತುಂಬ ಸ್ವಲ್ಪ ಕಷ್ಟ ಇತ್ತು. ನನಗೆ ಸ್ವಲ್ಪ ಕಾಯಿಲೆ ಇತ್ತು, ಅಂದರೆ ನ್ಯೂರಲಾಜಿಕಲ್ ಡಿಸಾರ್ಡರ್ಸ್ ಇತ್ತು. ಅದು ಕ್ಷಣಕ್ಕೆ ಕಮ್ಮಿ ಆಗ್ತಾ ಬರ್ತಿದೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ಶ್ರೀ ರಾಘವೇಂದ್ರಾಯ ನಮಃ. mantralayದ ಪ್ರಭುಗಳು ಶ್ರೀ ನರಸಿಂಹಾಚಾರ್ಯ ಜೋಶಿಯವರಿಗೆ ಹೇಳಿದ ರೀತಿಯಲ್ಲಿ ಶ್ರೀ ಕ್ಷೇತ್ರ honnava mantralayದಲ್ಲಿ ನಡೆಯುತ್ತಿರುವ ಪವಾಡಗಳು, ರಾಯರ ಮಹಿಮೆಗಳು ಅಷ್ಟಿಷ್ಟಲ್ಲ. ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಕಾಯಿ ಸಂಕಲ್ಪ ಮಾಡಿ ಕಟ್ಟುತ್ತಾರೆ. ಗುರು ರಾಯರೇ mantralayದಿಂದ ಬಂದು ಇಲ್ಲಿಗೆ ಬರುವ ಭಕ್ತರ ಕೋರಿಕೆಗಳನ್ನು ನೆರವೇರಿಸುತ್ತಿದ್ದಾರೆ. ಅಂತಹ ಮಹಿಮೆಯುಳ್ಳ ಕ್ಷೇತ್ರವೇ sri honnava mantralaya. ಯಾವುದೇ ದೋಷಗಳಿದ್ದರೂ ಮಂಜಿನಂತೆ ಕರಗಿ ಹೋಗುತ್ತವೆ ಈ ಕ್ಷೇತ್ರದಲ್ಲಿ. ಅಂತಹ ಅತ್ಯಂತ ದಯಾಳು ನಮ್ಮ ಗುರು ರಾಯರು. ಈ ಕ್ಷೇತ್ರಕ್ಕೆ ಬಂದು ಹೆಜ್ಜೆ ಇಟ್ಟರೆ ಸಾಕು, ಕಣ್ಣಲ್ಲಿ ತನ್ನಷ್ಟಕ್ಕೆ ತಾನೇ ನೀರು ಬರುತ್ತದೆ. ಅಷ್ಟೊಂದು ಮಹಿಮೆಯಾಗಿದೆ ಈ ಕ್ಷೇತ್ರ. ಗುರು ರಾಯರನ್ನು ನೋಡಿದ ತಕ್ಷಣವೇ ಭಕ್ತಿ ಭಾವ ಉಕ್ಕಿ ಬರುತ್ತದೆ ಈ ಕ್ಷೇತ್ರದಲ್ಲಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಮೇಡಮ್.
ನಮಸ್ತೆ.
ನಿಮ್ಮ ಹೆಸರು ಮೇಡಮ್?
ದೀಪಾ.
ಯಾವ ಏರಿಯಾದಿಂದ ಬರ್ತಾ ಇರೋದು?
ರಾಜಾಜಿನಗರ್.
ಅದೇ ಎಷ್ಟು ಸತಿ ಬಂದಿದ್ದೀರಾ ಮೇಡಮ್ ದೇವಸ್ಥಾನಕ್ಕೆ?
ಇದು ನಂದು 20th week. So ಚೆನ್ನಾಗಿ ಆಗ್ತಾಯಿದೆ. ಫಸ್ಟ್ ವೀಕಲ್ಲಿ ಬ್ಲ್ಯಾಂಕಾಗೆ ಬಂದಿದ್ದು ಇದೇ ಥರನೇ. 14 ಇಯರ್ಸಿಂದನೂ ಆರಾಧನೆ ಮಾಡ್ತಿದ್ದೀನಿ ರಾಯರ ದೇವಸ್ಥಾನಕ್ಕೆ.
ಹ್ಞೂ.
ಬಟ್ ಇಲ್ಲಿ ನನಗೆ ರೀಸೆಂಟಾಗಿ ಅಂದರೆ 7th ಮಂತಲ್ಲಿ ನಾನು ಕಟ್ಟಿದ್ದು ಕಾಯಿ. ಪ್ರತಿ ವೀಕು ಬರ್ತಾ ಬರ್ತಾ ಒಂದು ಪಾಸಿಟಿವ್ ವೈಬ್ ಇರುತ್ತೆ. ಆ್ಯಂಡ್ ನಾವೇನು ಪ್ರೇ ಮಾಡಿರ್ತೀವಿ ತುಂಬ ಒಳ್ಳೆ ಚೇಂಜಸ್ ಇರುತ್ತೆ. ನಾವು ಶ್ರದ್ಧೆಯಿಂದ ಮಾಡ್ಕೊಂಡು ಹೋಗಬೇಕು. ಹೇಳ್ತಾರೆ ಇಲ್ಲಿ ಪ್ರತಿಯೊಂದು ಏನು ಪ್ರಾಬ್ಲಮ್ಸಿಗೂ ಹೇಗೆ ಮಾಡಬೇಕು, ಯಾವ ಥರ ನಡ್ಕೊಳ್ಬೇಕು, ರೀತಿ ಪ್ರಾಸೆಸ್ ಹೆಂಗಿರುತ್ತೆ ಅನ್ನೋದು ಕ್ಲೀನಾಗಿ ಗೈಡ್ ಮಾಡ್ತಾರೆ ಪುರೋಹಿತರು. ಅದೇ ಥರ ನಾವು ಮಾಡ್ಕೊಂಡು ಬಂದರೆ ರಾಯರಿದ್ದಾರೆ, ಅದ್ರಲ್ಲಿ ಅದಕ್ಕಿಂತ ಬೇರೆ ಏನಿಲ್ಲ. ನಾವು ಭಕ್ತಿಯಿಂದ ಪ್ರೇ ಮಾಡಿಕೊಂಡು ಮಾಡಿದ್ರೆ ಖಂಡಿತ ಒಳ್ಳೇದಾಗತ್ತೆ. ಸೊ ಅಲ್ಲಿ ಇಲ್ಲಿ ಹೋಗಿ ನಾವು ಅದು ಇದು ಶಾಸ್ತ್ರ ಕೇಳೋ ಬದಲು this is far better. ಬಂದು ನಮ್ಮದೇನಾದ್ರು ನಾವು ಅದನ್ನು ಸೇವೆ ಸಲ್ಲಿಸಿದ್ರೆ ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ನಮಗೆ ಬ್ಯಾಕ್ ಬೋನಾಗಿ ನಿಂತ್ಕೊಳ್ತಾರೆ. ಅದು ನಾನು ಚಿಕ್ಕವಳಿಂದನೂ ಬೇಡ್ಕೊಂಬಂದಿರೋದು ರಾಯರ್ಗೇನೆ. ತುಂಬ ಮಿರಾಕಲ್ ಚೇಂಜಸ್ ಇದೆ. ಎಜುಕೇಷನ್ ಲೈಕ್ ಡ್ರಾಪ್ಔಟ್ ಆಗಿತ್ತು ನಂದು.
ಆಲ್ ಆಫ್ ಎ ಸಡನ್ ಬಂದು ಇಲ್ಲಿ ಕಟ್ಟಿದ ಮೇಲೆ, ಕಾಯಿ ಬೇಡ್ಕೊಂಡ್ಮೇಲೆ, ಸೊ ಎಜುಕೇಷನ್ನು ಕಂಟಿನ್ಯೂ ಮಾಡ್ತಿದ್ದೀನಿ. ಇಂಜಿನಿಯರಿಂಗ್ ಮಾಡ್ತಿದ್ದೀನಿ ನಾನು. ಆಫ್ಟರ್ 8 ಇಯರ್ಸ್ ಆದಮೇಲೆ ನಾನು ಇಂಜಿನಿಯರಿಂಗ್ ಮಾಡ್ತಿರೋದು. So it is all like it is not easy ಅಲ್ವಾ? ಸೊ ನಂಬಿಕೆ ಇಟ್ಕೊಳ್ಬೇಕು, ನಂಬಿಕೆಯಿಂದ ಒಳ್ಳೇದು ಆಗೇ ಆಗುತ್ತೆ. ಒಬ್ರಿಗೆ ಒಳ್ಳೇದನ್ನೇ ಬಯಸ್ಬೇಕು ಯಾವತ್ತು, ಬಯಸಿದ್ರೆ ಖಂಡಿತ ಒಳ್ಳೇದಾಗತ್ತೆ. ಗುರುಗಳಿಂದ ನಮಗೆ ವಿದ್ಯೆ ಸಿಗ್ತಿದೆ ಅಂದರೆ ಅದಕ್ಕಿಂತ ಇನ್ನು ಹೆಚ್ಚಿಗೆ ಏನು ಬೇಕು? ಡೇ ಬೈ ಟೈಮ್ ಎಲ್ಲನೂ ಸಿಗ್ತಾ ಹೋಗುತ್ತೆ. ಸೊ ಪ್ರತಿಯೊಬ್ಬರಿಗೂ ನಾನು ಅದನ್ನೇ ರೀಚ್ ಔಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ.
ಟೋಟಲ್ ಎಷ್ಟು ವಾರದಿಂದ ಬರ್ತಿದ್ದೀರ ನೀವು?
ನಾನು 7th ಮಂತಿಂದ ಸ್ಟಾರ್ಟ್ ಮಾಡಿರೋದು. ಇದು ನಂದು 20th week. 20th
okay, ಏನೇನು ಸೇವೆ ಮಾಡಿದ್ದೀರಿ ಮೇಡಮ್ ಇಲ್ಲಿ ನೀವು?
ಇಲ್ಲಿ ಬಂದಾಗ ನನ್ನ ಪ್ರಾಬ್ಲಮ್ಸ್ ಕೇಳ್ತಾರೆ, ಪುರೋಹಿತರ ಪರ್ಸ್ನಲಿ ಅಟೆಂಡ್ ಮಾಡ್ತಾರೆ. ಅವರು ಏನು ಪ್ರಾಬ್ಲಮ್ಸ್ ಇದೆ ಅನ್ನೋದನ್ನ ಹೇಳ್ಕೊಂಡ್ರೆ ಎಷ್ಟು ವೀಕ್ ಮಾಡ್ಬೇಕು ಅನ್ನೋದನ್ನ ಗೈಡ್ ಮಾಡ್ತಾರೆ. ಅದು ಆ ರೀತಿ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಕಂಪ್ಲೀಟ್ಲಿ ಲೈಕ್ ಡಿಫ್ರೆನ್ಸಿಯೇಷನ್ಸ್ ಇರುತ್ತೆ ಒಬ್ಬರಿಂದ ಒಬ್ರಿಗೆ. 21 ವೀಕ್ಸ್ ನನಗೆ ಹೇಳಿದರು.
ನಿಮ್ಗೆ
ಸೊ ಇದು ನಂದು 20th week. ತುಂಬ ಚೇಂಜಸ್ ಇದೆ, ತುಂಬ ನೆಮ್ಮದಿ ಇದೆ. ಮೋರ್ ಓವರ್ ನಂದು ಅದೇ ಹೇಳ್ತಿಲ್ವ, ನಂದೇ ಎಕ್ಸಾಂಪಲ್ಲು. 8 ಇಯರ್ಸ್ ಆದಮೇಲೆ ಎಜುಕೇಷನ್ ಮಾಡೋದು it is not an easy. So complete ಆಗ್ತಾಯಿದೆ, ಒಳ್ಳೆ ಕಾಲೇಜಲ್ಲೇ ಆಗಿದೆ.
ಹೇಳಿ, ಈ ಥರ ಬರೋ.
ಎಲ್ಲ ಕಡೆ ಇವಾಗ ರಾಯರಂದರೆ ಮನ್ಸಾರೆ ಎಲ್ಲ ಪೂಜೆ ಮಾಡೇ ಮಾಡ್ತಾರಲ್ವ. ನಂಬಿಕೆ ಇಟ್ಕೊಳ್ಬೇಕಷ್ಟೇ ಸರ್, ನಾವು ಮಾಡೋದ್ರಲ್ಲಿ ನಂಬಿಕೆ ಇಟ್ಕೊಂಡ್ರೆ ಒಳ್ಳೇದಾಗೆ ಆಗುತ್ತೆ.
ನಮಸ್ಕಾರ, ನನ್ನ ಹೆಸರು ರಾಮಾನುಜಮ್ ಅಂತ. ನಾನು ಟೀಚರು, ಮ್ಯೂಸಿಕ್ ಟೀಚರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇಲ್ಲಿ honnava mantralaya ಅಂತ ಇಲ್ಲಿ ಒಂದು ತುಂಬ ಪ್ರಸಿದ್ಧವಾದ ಕ್ಷೇತ್ರ. ನಮಗೆ ಗೊತ್ತಾಗಿದ್ದು ಒಂದು ವರ್ಷದ ಹಿಂದೆ. ನಮಗೆ ಒಂದಿಷ್ಟು ನಮ್ಮ ಮನೋಭೀಷ್ಟಗಳಿದ್ವು, ಅದನ್ನು ಪೂರ್ತಿ ಮಾಡ್ಕೊಳ್ಳೋಕ್ಕೆ ಅಂತ ಇಲ್ಲಿ ಬಂದು ವಿಚಾರಿಸಿದ್ದಕ್ಕೆ ಕೆಲವಾರು ಉದಾಹರಣೆಗಳು ದೊರೆತವು. ಇಲ್ಲಿ ಕೆಲವೆಲ್ಲ ಒಳ್ಳೊಳ್ಳೆ ಸಕ್ಸಸ್ ಆಗಿದೆ ಮತ್ತು ಅವ್ರಿಗೆಲ್ಲ ಒಳ್ಳೆಯ ಫಲ ಬಂದಿದೆ ಅಂತ. ಹಾಗಾಗಿ ನಾವೂ ಇಲ್ಲಿಗೆ ಬರ್ತಾ ಇದ್ದೀವಿ. ನಾವು ಫ್ಯಾಮಿಲಿ ಸುಮಾರು ಒಂದು 4 ತಿಂಗಳು ಮೇಲಾಯಿತು. ಇಲ್ಲಿ 18 ವಾರ 21 ವಾರಗಳಲ್ಲಿ ಪ್ರತಿ ಭಾನುವಾರ ಬಂದು ಇಲ್ಲಿ ನಾವಿಲ್ಲಿ ಸಂಕಲ್ಪ ಮಾಡಿ ಕಾಯಿನ ಕಟ್ಬಿಟ್ಟು ಅದರ ಸಂಕಲ್ಪದಂತೆ ಪ್ರತಿ ವಾರ ಬಂದು 21 ವಾರಗಳು, ಆದರೆ ಭಾನುವಾರ ಅಂದರೆ ಪ್ರತಿ ಭಾನುವಾರ ಅಥವಾ ಗುರುವಾರ ಅಂದರೆ ಪ್ರತಿ ಗುರುವಾರ, ಆ ಥರ ಪ್ರತಿ ಭಾನುವಾರ ಬಂದು ನಾವಿಲ್ಲಿ ಇದು ಮಾಡ್ತಾ ಹೋಗ್ತಾ ಇದ್ವಿ. ಸೊ 21 ವಾರದಲ್ಲಿ ನಮಗೊಂದು 10, 12 ವಾರಗಳಾಗಿದೆ. ಇನ್ನೂ ಇದೆ. ಸೊ ಒಂದಿಷ್ಟು ಒಳ್ಳೊಳ್ಳೆಯ ಫಲ ಕಾಣಿಸ್ತಾ ಇದೆ ಇವಾಗ. ಹಾಗಾಗಿ ಒಳ್ಳೆಯ ಫಲ ಸಿಗ್ತಾ ಇದೆ ಅಂತ ಎಲ್ರಿಗೂ ಒಂದು ನಂಬಿಕೆ, ನಮಗೂ ಅದೇ ನಂಬಿಕೆ ಇದೆ. ನಂಬಿಕೆಯಿಂದ ನಾವು ಇನ್ನು ಸಂಕಲ್ಪ ಮಾಡಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಹರಕೆ ಮುಗಿತಾ ಒಳ್ಳೆಯದಾಗುತ್ತೆ ಅಂತ ನನ್ನ ನಂಬಿಕೆ. ಶುರು ಮಾಡಿ ಒಂದು 4-5 ವಾರ ಆದಮೇಲೆ ನಮಗೆ ಒಳ್ಳೆ ಫಲ ಸಿಕ್ತು. ಹಾಗಾಗಿ ನಾವು ಅದನ್ನು ಕಂಟಿನ್ಯೂ ಮಾಡ್ತಾ ಹೋಗ್ತಾ ಇದ್ದೀವಿ. ಸೊ ಒಳ್ಳೆಯ ಸ್ವಕ್ಷೇತ್ರ, ಒಳ್ಳೆಯ ಸುಕ್ಷೇತ್ರ, ಒಳ್ಳೆಯ ಗುರುವಿನ ಸನ್ನಿಧಿ, ಒಳ್ಳೆಯ ಏನು ಶಕ್ತಿ ಕೇಂದ್ರ ಅಂತ ಹೇಳ್ಬೋದು. ಓಂ ಶ್ರೀ ರಾಘವೇಂದ್ರಾಯ ನಮಃ. ಸರ್ವೇ ಜನಾಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಮತಾ. ನಾನು ಸೀಗೆಹಳ್ಳಿಯಿಂದ ಬರ್ತಾಯಿದ್ದೆ. ಇದು 12ನೇ ವಾರ. ನನ್ನ ಮನೇಲಿ ತುಂಬ ಸ್ವಲ್ಪ ಕಷ್ಟ ಇತ್ತು. ನನಗೆ ಸ್ವಲ್ಪ ಕಾಯಿಲೆ ಇತ್ತು, ಅಂದರೆ ನ್ಯೂರಲಾಜಿಕಲ್ ಡಿಸಾರ್ಡರ್ಸ್ ಇತ್ತು. ಅದು ಕ್ಷಣಕ್ಕೆ ಕಮ್ಮಿ ಆಗ್ತಾ ಬರ್ತಿದೆ. ಹಾಗೆ ನನ್ನ ಟ್ಯಾಬ್ಲೆಟ್ಸ್ನ ರೆಡ್ಯೂಸ್ ಆಗಿದೆ, ನನ್ನ ಪ್ರಾಬ್ಲಮ್ಸ್ ಎಲ್ಲ ಕ್ಲಿಯರ್ ಆಗಿದೆ, ಚೆನ್ನಾಗಿ ನಿದ್ದೆ ಬರ್ತಿದೆ, ಓದೋದ್ರಲ್ಲೂ ತುಂಬ ಇಂಪ್ರೂವ್ಮೆಂಟ್ ಕಾಣ್ತಿದೆ. ದೇವ್ರ ಪೂಜೆ ಮಾಡಿದಾಗಿಂದ ಮನೇಲಿ ಯಾವುದೇ ಥರದ ಜಗಳ ಇಲ್ಲ. ಅಮ್ಮ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ, ತುಂಬ ಚೆನ್ನಾಗಿ ನೋಡ್ಕೋತಾರೆ. ಹಾಗೆ ಓದೋದ್ರಲ್ಲೂ ತುಂಬ ಚೆನ್ನಾಗಿದೆ, ಏನೂ ಕಷ್ಟ ಅನಿಸ್ತಿಲ್ಲ. ಮುಂಚಿನಗಿಂತ ತುಂಬ ಇಂಪ್ರೂವ್ ಆಗಿದೆ. ಸೊ ನೀವು ಎಲ್ಲ ಇಲ್ಲಿಗೆ ಬಂದರೆ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಇಲ್ಲಿಗೆ ಬಂದರೆ ನಿಮ್ಮ ಮನ್ಸಿಗೆ ತುಂಬ ಶಾಂತಿ ಸಿಗುತ್ತೆ. ಇಲ್ಲಿಂದ ನಿಮಗೆ ತುಂಬ ಉಪಯೋಗ ಇದೆ. ಇಲ್ಲಿ ಬಂದು ಬೇಡ್ಕೊಂಡ್ರೆ ನಿಮ್ಮ ಮನಸ್ಸು ನಿಜವಾಗ್ಲೂ ನಿರಾಳ ಅನಿಸುತ್ತೆ. ಇದು 12ನೇ ವಾರದಿಂದ ಬರ್ತಾಯಿದ್ದೀವಿ.
ದೇವಸ್ಥಾನ ಬಗ್ಗೆ ಹೆಂಗೆ ಗೊತ್ತಾಯಿತು ನಿಮಗೆ?
ಹೀಗೆ ನಮ್ಮ ಮನೆ ಅಕ್ಕಪಕ್ಕ ಹೇಳಿದ್ರು, ಹೀಗೆ ಹೋಗಿ ಮಾಡಿ ಒಳ್ಳೆಯದಾಗುತ್ತೆ ಅಂತ. ಹಾಗಾಗಿ ಬಂದ್ವಿ, ಒಂದು ಸತಿ ಟ್ರೈ ಮಾಡಿದ್ವಿ. ಆಮೇಲೆ ತುಂಬ ಒಳ್ಳೆಯದಾಯಿತು. ನಾನು ಏನು ಅಂದ್ಕೊಂಡು ಅದೆಲ್ಲ ಆಗ್ತು. ನಾನು ಏನೇನು ಅನ್ಕೋತಾ ಇದ್ದೆ ಅದೆಲ್ಲ ಆಗ್ತಾಯಿತ್ತು. ನಾನು ಇಂಜೆಕ್ಷನ್ ಹಾಕಬೇಕು, ಅದನ್ನು ಕಲಿಬೇಕು ಅಂದೆ. ನಂಗೆ ತುಂಬ ಭಯ ಇತ್ತು. ಇಂಜೆಕ್ಷನ್, ನಾನು ನರ್ಸಿಂಗ್ ಮಾಡ್ತಾಯಿದ್ದೆ, ಇಂಜೆಕ್ಷನ್ ಹಾಕೋಕೆ ತುಂಬ ಭಯ ಇತ್ತು. ಇಲ್ಲಾಗಿ ಹೋಗಿ ಒಂದು 3 ವಾರ ಆದಮೇಲೆ ನಾನು ಆಟೋಮೆಟಿಕ್ಕಾಗಿ ನಮ್ಮ ಅಜ್ಜಿಗೆಲ್ಲ ಇಂಜೆಕ್ಷನ್ಸ್ ಹಾಕೋಕೆ ಸ್ಟಾರ್ಟ್ ಮಾಡಿದೆ. ನನಗೆ ಕಾನ್ಫಿಡೆಂಟ್ ಬಂತು. ನಾನು ನರ್ಸಿಂಗ್ ಫೀಲ್ಡಲ್ಲಿ ಏನಾದರೂ ಅಚೀವ್ ಮಾಡ್ಬೋದು ಅಂತ ನನ್ನಲ್ಲೊಂದು ಮನೋಭಾವ ಬಂತು. ಇದೆಲ್ಲ ಕೊಟ್ಟಿರೋಂಥ ರಾಘವೇಂದ್ರ ಸ್ವಾಮಿಗೆ ನಾನು ನಿಜವಾಗ್ಲೂ ಕೃತಜ್ಞತಳಾಗಿರ್ತೇನೆ. ಓಂ ಶ್ರೀ ರಾಘವೇಂದ್ರಾಯ ನಮಃ.